Welcome back to my channel. ಪರಿಹಾರ ಶಾಸ್ತ್ರಗಳಲ್ಲಿ ಪ್ರತಿಯೊಂದು ಕಷ್ಟಕ್ಕೂ ಒಂದು ಪರಿಹಾರ ಅನ್ನೋದು ಇದೆ ಸ್ನೇಹಿತರೆ. ನಿಮ್ಮ ಮನೆಗೆ ಸಿರಿ ಸಂಪತ್ತು ಅಷ್ಟೈಶ್ವರ್ಯಗಳನ್ನು ತಂದುಕೊಡುವ, ನಿಮ್ಮ ಮನೆಯಲ್ಲಿರುವ ಕಷ್ಟಗಳನ್ನೆಲ್ಲ ಹೋಗಲಾಡಿಸಿ ಮನೆಯ ತುಂಬ ಸಮೃದ್ಧಿಯನ್ನು ತುಂಬಿ ಕೊಡಲು ಈ ಮಂತ್ರ ತುಂಬ ಸಹಾಯ ಮಾಡುತ್ತೆ. ಒಂದೇ ದಿನದಲ್ಲೇ ನಮಗೆ ಬದಲಾವಣೆ ಅನ್ನೋದು ಆಗೋದಿಲ್ಲ ಸ್ನೇಹಿತರೆ. ಆ ಬದಲಾವಣೆ ಅನ್ನೋದು ಬೇಗ ಆದರೆ ನಮಗೆ ಅದರಲ್ಲಿ ಆಶ್ಚರ್ಯ ಅನ್ನುವ ರೀತಿಯಲ್ಲಿರುತ್ತೆ. ಆದರೆ ನಂಬಿಕೆ ಇಟ್ಟು ನೀವು ವಾರಾಹಿ ದೇವಿಯಲ್ಲಿ ಪ್ರತಿನಿತ್ಯ ಈ ಮಂತ್ರನ ಪಠಣೆ ಮಾಡೋದ್ರಿಂದ ಎಷ್ಟೇ ದೊಡ್ಡ ಕಷ್ಟಗಳಿದ್ರೂ ಸ್ನೇಹಿತರೆ ಅದನ್ನು ನೀವು ಜಯಿಸುವ ಶಕ್ತಿ ಆ ತಾಯಿ ಕೊಡ್ತಾಳೆ. ನಂಬಿಕೆ ಇಟ್ಟು ನೀವು ಈ ಮಂತ್ರಗಳನ್ನ ಪಠಣೆ ಮಾಡಿ. ಈ ಮಂತ್ರ ಯಾವ ರೀತಿ ಫಾಲೋ ಮಾಡೋದ್ರಿಂದ ನಿಮಗೆ ಬೇಗ ರಿಸಲ್ಟ್ ಅನ್ನೋದು ತಂದುಕೊಡುತ್ತೆ ಅನ್ನೋದು ಕೂಡ ಹೇಳ್ತೀನಿ. ನಾವು ಈ ಬಿಸಿಲು ಕಾಲದಲ್ಲಿ ತುಂಬ ನೀರು ಕುಡಿತಾನೆ ಇರ್ತೀವಿ, ವಾಟರ್ can ಎಲ್ಲ ಇಟ್ಕೊಂಡಿರ್ತೀವಿ. ನೀರಿಗೆ ನಾವು ಏನು ಹೇಳ್ಕೊಳ್ತೀವಿ ನೋಡಿ, ಅದು ನಿಜವಾಗ್ಲೂ ಅದು ಪಾಸಿಟಿವ್ ಆಗಿರಬಹುದು ಅಥವಾ ನೆಗೆಟಿವ್ ಆಗಿರಬಹುದು ಸ್ನೇಹಿತರೆ, ಅದು ತುಂಬಿಕೊಡುತ್ತೆ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಸೋನು ಅಂತಂದ್ಬಿಟ್ಟು, ಅಕ್ಕ ನಿಮ್ಮ ವಿಡಿಯೋಸ್ ನೋಡಿ ನಮಗೆ ತುಂಬ ಒಳ್ಳೆಯದಾಗಿದೆ, ವಾರಾಹಿ ಅಮ್ಮ ನಮ್ಮನ್ನು ಕಾಪಾಡ್ತಿದ್ದಾರೆ, ಅಮ್ಮನ ನಂಬಿದ್ರಿಂದ ನಮ್ಮ ಕಷ್ಟಗಳೆಲ್ಲ ಕಡಿಮೆ ಆಗ್ತಿದೆ ಅಕ್ಕ ಅಂತ ಹೇಳ್ತಾ ಇದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಸಿಸ್ಟರ್, ನಿಮಗೂ ಕೂಡ. ನೀವು ಆ ತಾಯಿಯಲ್ಲಿ ನಂಬಿಕೆ ಇಟ್ಟಿರೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಕಳೀತಾ ಇದೆ. ನಿಮಗೆ ಇದೇ ರೀತಿ ಆ ತಾಯಿಯ ಆಶೀರ್ವಾದ ನಿಮ್ಮ ನಿಮಗೂ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ತುಂಬ ಜನ ಈಗ ಸ್ನೇಹಿತರೆ, ನಮಗೆ ಏನಾದರೂ ಹಠಾತ್ತಾಗಿ ಮೈಗೆ ಹುಷಾರಿಲ್ಲ, ಆರೋಗ್ಯ ಸಮಸ್ಯೆಗಳು ಬಂದಿದೆ ಅನ್ನುವಾಗ ಒಂದೇ ಒಂದು ಲೋಟ ನೀರು ತಗೊಳ್ಳಿ ಸ್ನೇಹಿತರೆ. ಆ ನೀರು ತಗೊಂಡು ನೀವು ಏನಾದ್ರೂ ನಮಗೆ ಈ ಹಠಾತ್ತಾಗಿ ಬಂದಂಥ ಕಾಯಿಲೆಗಳಿಗೆ ಬೇಗ ಚೇತರಿಕೆ ಆಗಬೇಕು ಅನ್ನುವ ಮನಸ್ಸು ನಮಗಿರುತ್ತೆ. ಆಗ ಕೂಡ ಈ ಮಂತ್ರನ ಹೇಳ್ಕೊಳ್ಬಹುದು. ಹಾಗೆ ತುಂಬ ಕಷ್ಟಪಡ್ತಾ ಇದ್ದೀವಿ ನಾವು, ಏನೇ ಆಗಿರಬಹುದು ಸ್ನೇಹಿತರೆ, ಹಣಕಾಸಿನ ಸಮಸ್ಯೆ ಆಗಿರಬಹುದು, ಮನೆಯಲ್ಲಿ ನಿಮ್ಮ ಮೇಲೆ ಇನ್ನೊಬ್ಬರು ಏನಾದರೂ ಅಧಿಕಾರ ಚಲಾಯಿಸ್ತಾ ಇದ್ರು, ಕಿರಿಕಿರಿ ಮಾಡ್ತಾಯಿದ್ರು, ಮತ್ತು ಜಗಳ ಮಾಡ್ತಾಯಿದ್ರು, ಹಾಗೆ ನಿಮ್ಮ ಒಡವೆಗಳಿಗೆ ತುಂಬ ವಿಶೇಷವಾಗಿ ಸ್ನೇಹಿತರೆ, ಒಡವೆಗಳನ್ನ ಇಷ್ಟಪಟ್ಟು ನಾವು ಸ್ವಲ್ಪ ಸ್ವಲ್ಪನೇ ಅದನ್ನು ಶೇಖರಣೆ ಮಾಡಿ ಇಟ್ಟಿರ್ತೀವಿ ಕಷ್ಟಕ್ಕೆ ಆಗಲಿ ಅಂತ. ಆದರೆ ಯಾರಿಗೋ ಕೊಟ್ಬಿಟ್ಟಿದ್ದೀವಿ ಅಥವಾ ನಮ್ಮ ಮನೆಯವರೇ ತಗೊಂಡೋಗಿ ಇಟ್ಬಿಟ್ಟಿದ್ದಾರೆ, ಬೇಗ ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಒಡವೆಗಳು ಮತ್ತೆ ನಮಗೆ ಬೇಕು ಅನ್ನೋರು ಈ ಮಂತ್ರನ ನೀವು ನೀರು ಕುಡಿಯುತ್ತಾ ಹೇಳ್ಕೊಳ್ಳಿ ಸ್ನೇಹಿತರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಳ್ಳೋದು ಹಾಗೆ ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳುವ ಒಂದು ಪರಿಹಾರಗಳಿಗೆ ಸಾಕಷ್ಟು ಒಂದು ರಿಸಲ್ಟ್ ಅನ್ನೋದು ತಂದುಕೊಡುತ್ತೆ.
ಇಲ್ಲಿ ಮಂತ್ರ ಡಿಸ್ಪ್ಲೇ ಆಗ್ತಾ ಇದೆ ಸ್ನೇಹಿತರೆ. ನೀವು ಯಾವುದೇ ಆಗಲಿ, ಇವಾಗ ವಾಟರ್ can ಏನಾದರೂ ಇಟ್ಕೊಂಡಿದ್ರೆ ಆ ವಾಟರ್ ಕ್ಯಾನ್ಗೆ ನೀವು ಅಫರ್ಮೇಷನ್ ಥರ ಹೇಳ್ಕೊಳ್ಳಿ ಸ್ನೇಹಿತರೆ. ನಮಗೆ ಈಗ ಸಾಲ ಆಗಿಬಿಟ್ಟಿದೆ, ಅದನ್ನು ತೀರಿಸ್ಬೇಕು, ಈ ರೀತಿ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಸಾಲ ಇಷ್ಟಿತ್ತು, ನಿನ್ನ ದಯೆಯಿಂದ ನಾನು ತೀರಿಸ್ಬಿಟ್ಟಿದ್ದೀನಮ್ಮ, ಈಗ ತುಂಬ ಸಂತೋಷದಿಂದ ಇದ್ದೀನಿ, ತುಂಬ ಖುಷಿಯಾಗಿದೆ, ಈ ರೀತಿ ಹೇಳ್ಕೊಳ್ಳಿ ಸ್ನೇಹಿತರೆ. ನಾನು ಎಕ್ಸಾಮು ತುಂಬ ಚೆನ್ನಾಗಿ ಮಾಡಿದ್ದೀನಿ, ಕ್ಲಿಯರ್ ಆಗಿದೆ, ನನಗೆ ಈಗ ಕೆಲಸ ಸಿಕ್ಕಿದೆ, ಈ ರೀತಿ ಪಾಸಿಟಿವ್ ಆಗಿ ಹೇಳ್ಕೊಂಡು ಆ ನೀರನ್ನು ಕುಡೀರಿ. ಏನೇ ಆಗಿರಬಹುದು, ಒಡವೆಗಳು ಬಂದುಬಿಟ್ಟಿದೆ ತಾಯಿ ನಿನ್ನ ಆಶೀರ್ವಾದದಿಂದ ನಮ್ಮ ಮನೆಗೆ, ಸಾಲ ಕೊಟ್ಟಿದ್ವಿ ವಾಪಸ್ ಬಂದುಬಿಟ್ಟಿದೆ, ಮನೆ ಕಟ್ಟಿರೋದು ಕಂಪ್ಲೀಟ್ ಆಗಿದೆ ತಾಯಿ ನಿನ್ನ ದಯೆಯಿಂದ, ಈ ರೀತಿ ಹೇಳಿಕೊಂಡು ಶ್ರೀಂ ಬ್ರಜಿ. ಸ್ನೇಹಿತರೆ, ಈ ಮಂತ್ರ ಎರಡೇ ಅಕ್ಷರದಿಂದ ಇದ್ರೂ ಆದರೆ ಇದರ ಶಕ್ತಿ ಮಾತ್ರ ತುಂಬ ಇದೆ. ಈ ಮಂತ್ರನ ಪಠಣೆ ಮಾಡಬೇಕು ಆದರೆ ನಾನ್ ವೆಜ್ ತಿಂದಿರಬಾರ್ದು, ಪೀರಿಯಡ್ಸ್ ಆಗಿರಬಾರ್ದು. ಆ ಸಮಯದಲ್ಲಿ ನೋಡಿಕೊಂಡು ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಶಕ್ತಿದಾಯಕವಾದ ಒಂದು ಮಂತ್ರ. ಪ್ರತಿನಿತ್ಯ ನೀವು ಮಂತ್ರ ಪಠಣೆ ಮಾಡೋದ್ರಿಂದ ನಿಮಗೆ ಯಾವ ರೀತಿ ಚೇಂಜಸ್ ಆಗುತ್ತೆ ಅನ್ನೋದು ನೀವೇ ಕಂಡುಹಿಡ್ಕೊಳ್ಬಹುದು. ಯಾಕಂದರೆ ಬೇರೆಯವರು ಹೇಳೋದೇನು ಬೇಡ, ಈಗಿನ ಸ್ಥಿತಿ ಹಾಗೆ ನೀವು ಪ್ರತಿನಿತ್ಯ ಹೇಳ್ಕೊಳ್ಳುವಾಗ ಆಗುವ ಬದಲಾವಣೆ ಎರಡನ್ನು ನೀವೇ ಒಂದು ಟ್ಯಾಲಿ ಮಾಡಿ, ಆಗ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ತುಂಬ ಜನ ನಮಗೀಗ ಆಗಿದೆ ಅಂದರೆ ಖುಷಿ ಪಡ್ತಾರೆ, ಆದರೆ ಆಗಿಲ್ಲ ಅಂದರೆ ಇದೆಲ್ಲ ಸುಳ್ಳು ಅನ್ನೋ ಥರ ಮಾತಾಡಿಬಿಡ್ತಾರೆ, ಮಂತ್ರಗಳನ್ನೇ ಸುಳ್ಳು ಮಾಡಿಬಿಡ್ತಾರೆ ಸ್ನೇಹಿತರೆ. ಆ ರೀತಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಆಗಲಿಲ್ಲ ಅಂದ್ರೂ ಏನೋ ನಮ್ಮ ಕರ್ಮ ಫಲಕ್ಕನುಗುಣವಾಗಿ ನಮಗೆ ಸಿಗುತ್ತೆ ಅಂತ ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.